ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಣ್ಣದ ಲೋಕ ಅನ್ನೋದೇ ಹಾಗೆ, ಅಲ್ಲಿ ಯಾವ ಕ್ಷಣದಲ್ಲಿ ಏನ್ ಬೇಕಾದರೂ ಆಗಬಹುದು. ಝೀರೋ ಆಗಿದ್ದವರು ಹೀರೋ ಆಗಬಹುದು, ಹೀರೋ ಆಗಿದ್ದವರು ಝೀರೋನೂ ಆಗಬಹುದು. ಅಷ್ಟೇ ಯಾಕೆ, ಪ್ರೀತಿ ಪ್ರೇಮ ಅಂತ ಓಡಾಡ್ಕೊಂಡಿದ್ದವರು ಒಬ್ರಿಗೊಬ್ರು ಮುಖ ನೋಡದಷ್ಟು ದ್ವೇಷ ಮಾಡಿದ್ದೂ ಇದೆ. ಜಸ್ಟ್ ಫ್ರೆಂಡ್ಸ್ ಅಂತ ಹೇಳ್ಕೊಂಡು ಓಡಾಡಿ ಆಮೇಲೆ ನಾವಿಬ್ರು ಲವರ್ಸ್ ಅಂತ ಮದುವೆ ಆಗಿದ್ದೂ ಇದೆ. ಇದೆಲ್ಲವೂ ಬಣ್ಣದ ಲೋಕದಲ್ಲಿ ಕಾಮನ್. ಈಗ ಇಂತಹದ್ದೇ ಮತ್ತೊಂದು ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ನಟ ಕಮ್ ಡ್ಯಾನ್ಸರ್ ಕಿಶನ್ ಮತ್ತು ನಟಿ ನಮ್ರತಾ ಗೌಡ ಮದುವೆ ಆಗ್ತಾ ಇದ್ದಾರೆ ಅನ್ನೋ ಸುದ್ದಿ ದೊಡ್ಡದಾಗಿ ಹರಿದಾಡ್ತಾ ಇದೆ. ಅದರಲ್ಲೂ ಕಿಶನ್ ಅವರೇ ಆಡಿದ ಅದೊಂದು ಮಾತು ಇವರಿಬ್ಬರ ನಡುವೆ ಪ್ರೀತಿ ಇದೆ ಅನ್ನೋದನ್ನ ಒತ್ತಿ ಒತ್ತಿ ಹೇಳ್ತಾ ಇದೆ. ಹೀಗಾಗಿ ನಮ್ರತಾ ಗೌಡ ಮತ್ತು ಕಿಶನ್ ಸದ್ಯದಲ್ಲೇ ಮದುವೆಯಾಗಲಿದ್ದಾರೆ ಅನ್ನೋ ಸುದ್ದಿ ದೊಡ್ಡದಾಗ್ತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಖ್ಯಾತಿಯ ಕಿಶನ್ ಮತ್ತು ನಮ್ರತಾ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಇಬ್ರೂ ಕೂಡ ಜೊತೆ ಜೊತೆಯಾಗಿ ರೊಮ್ಯಾಂಟಿಕ್ ಹಾಡುಗಳಿಗೆ ಹೆಜ್ಜೆ ಹಾಕ್ತಾ ಇದ್ದಾರೆ. ಇಬ್ರೂ ಸಹ ಒಟ್ಟಾಗಿ ಸಿನಿಮಾ ಆಗಲಿ ಅಥವಾ ಸೀರಿಯಲ್ನಲ್ಲಿ ನಟಿಸಿದ್ದಿಲ್ಲ, ಆದ್ರೆ ಹಾಟ್ ಹಾಟ್ ಡ್ಯಾನ್ಸ್ ಮೂಲಕವೇ ನೋಡುಗರ ಹುಬ್ಬೇರಿಸ್ತಿದ್ದಾರೆ. ಇವರ ವಿಡಿಯೋಗಳನ್ನ ನೋಡಿ ಅದೆಷ್ಟೋ ಮಂದಿ ಗುಸುಗುಸು ಶುರು ಮಾಡಿದ್ರು, ಇವರಿಬ್ಬರ ಮಧ್ಯೆ ಏನೋ ಸಮಥಿಂಗ್ ಇದ್ದಂತೆ ಇದೆ ಅಂತ. ನಟ ಕಿಶನ್ ಬಹಳಷ್ಟು ನಟಿಯರ ಜೊತೆ ಹೆಜ್ಜೆ ಹಾಕಿದ್ದಾರೆ. ಇವರ ರೊಮ್ಯಾಂಟಿಕ್ ಡ್ಯಾನ್ಸ್ಗೆ ಮನಸೋಲದವರೇ ಇಲ್ಲ. ನಮ್ರತಾ ಗೌಡ ಮತ್ತು ಕಿಶನ್ ಸಿಕ್ಕಾಪಟ್ಟೆ ಕ್ಲೋಸ್. ಇಬ್ಬರ ಮನೆಯಲ್ಲೂ ಒಬ್ರಿಗೊಬ್ಬರ ಬಗ್ಗೆ ತುಂಬಾ ಚೆನ್ನಾಗ್ ಗೊತ್ತು. ಆದ್ರೆ ಒಂದು ಕಾಲದಲ್ಲಿ ಒಬ್ಬರ ಮುಖ ಕಂಡ್ರೆ ಇನ್ನೊಬ್ಬರಿಗೆ ಆಗ್ತಾ ಇರ್ಲಿಲ್ಲ. ನಟ ಕಿಶನ್ ಮೊದಲು ಗುರುತಿಸಿಕೊಂಡಿದ್ದೇ ಮುಂಬೈನಲ್ಲಿ. ಮುಂಬೈನಲ್ಲಿ ಹತ್ತಾರು ಹಿಂದಿ ರಿಯಾಲಿಟಿ ಶೋ ಮಾಡಿದ್ರು. ಡಾನ್ಸಿಂಗ್ ಕಾರ್ಯಕ್ರಮದಲ್ಲಿ ಕಿಶನ್ ಎತ್ತಿದ ಕೈ. ಹಿಂದಿಯಲ್ಲಿ ಒಂದು ಮಟ್ಟಿಗೆ ಹೆಸರು ಮಾಡದ್ಮೇಲೆ ಕನ್ನಡಕ್ಕೆ ಎಂಟ್ರಿ ಕೊಡ್ತಾರೆ. ಕಿಶನ್ ಬೆಂಗಳೂರಿಗೆ ಬಂದಾಗ ಮಾಡಿದ ಮೊದಲ ಡಾನ್ಸ್ ಶೋನಲ್ಲಿ ನಮ್ರತಾ ಗೌಡ ಅವರೇ ಪಾರ್ಟ್ನರ್ ಆಗಿದ್ರಂತೆ. ಆರಂಭದಲ್ಲಿ ನಮ್ರತಾ ಗೌಡ ಕಂಡ್ರೆ ಕಿಶನ್ಗೆ ಆಗ್ತಾ ಇರ್ಲಿಲ್ಲ. ಡಾನ್ಸ್ ಪ್ರಾಕ್ಟೀಸ್ಗೆ ಬಂದಾಗ ಒಂದು ಸ್ಮೈಲಲ್ಲೇ ಎಲ್ಲವೂ ಮುಗೀತಾ ಇತ್ತು. ಬರೋಬ್ಬರಿ ಒಂದು ತಿಂಗಳು ಸರಿಯಾಗಿ ಮಾತನಾಡೇ ಇರ್ಲಿಲ್ಲ. ಹಾಗೆ ಪರ್ಫಾರ್ಮೆನ್ಸ್ ಕೂಡ ಮಾಡಿದ್ರು. ಆದ್ರೆ ಆಮೇಲೆ ಹೋಗ್ತಾ ಹೋಗ್ತಾ ಮಾತನಾಡೋದಕ್ಕೆ ಶುರು ಮಾಡಿದ್ರು. ನಿಧಾನಕ್ಕೆ ಇಬ್ಬರ ಮಧ್ಯೆ ಒಂದೊಳ್ಳೆ ಸ್ನೇಹ ಬೆಳೀತು. ಇವರಿಬ್ಬರ ಮಧ್ಯೆ ಸ್ನೇಹ ಶುರುವಾಗಿ ಆರು ವರ್ಷ ಕಳೆದೋಯ್ತು. ಆತ್ಮೀಯರೇ, ನಟಿ ನಮ್ರತಾ ಹಾಗೂ ಕಿಶನ್ ಸಿಕ್ಕಾಪಟ್ಟೆ ಕ್ಲೋಸ್. ಕೆಲ ತಿಂಗಳ ಹಿಂದಷ್ಟೇ ಕಿಶನ್ ಮನೆಗೆ ಹೋಗಿದ್ದ ನಮ್ರತಾ ಕಿಶನ್ ಅವರ ಹೋಮ್ ಟೂರ್ ಮಾಡಿದ್ರು. ಇಬ್ರೂ ಕೂಡ ಕೈ ಕೈ ಹಿಡ್ಕೊಂಡು ರೌಂಡ್ಸ್ ಹಾಕಿದ್ರು. ತಮ್ಮ ಸಂಪ್ರದಾಯ ಎಂತಹದ್ದು, ತಮ್ಮ ಪ್ರಾಪರ್ಟಿ ಎಲ್ಲೆಲ್ಲ ಇದೆ, ತಮ್ಮ ಊರಿನ ನೇಚರ್ ಹೇಗಿದೆ ಅನ್ನೋದನ್ನೆಲ್ಲ ನಮ್ರತಾಗೆ ಹೇಳಿದ್ರು.
ಆಗಲೇ ಒಂದಿಷ್ಟು ಮಂದಿ ಕಮೆಂಟ್ ಸಹ ಮಾಡಿದ್ರು, ಇದೇನೋ ಮದುವೆ ಮುನ್ನುಡಿ ಇದ್ದಂತೆ ಅಂತ. ಆದ್ರೆ ಅವತ್ಯಾರೂ ಈ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಈಗ ಕಿಶನ್ ಅವರೇ ಒಂದು ಹಿಂಟ್ ಬಿಟ್ಕೊಟ್ಟಿದ್ದಾರೆ. ನಮ್ರತಾ ಹಾಗೂ ನಿಮ್ಮ ಮಧ್ಯೆ ಲವ್ ಏನಾದ್ರೂ ಆಗಿದ್ಯಾ, ಮದುವೆ ಗಿದುವೆ ಆಗ್ತೀರಾ ಅಂತ ಕೇಳಿದ್ದಕ್ಕೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡಿದ್ದಾರೆ. ನಮ್ಮ ಗೆಳೆತನ ತುಂಬಾ ದೂರ ಸಾಗುತ್ತೆ, ಮದುವೆ ಬಗ್ಗೆ ಅವಳೇ ಏನಾದ್ರೂ ನ್ಯೂಸ್ ಕೊಡಬಹುದು, ನನಗ್ ಗೊತ್ತಿಲ್ಲ ಅಂದಿದ್ದಾರೆ. ಲವ್ ಗಿವೆಲ್ಲ ಇಲ್ಲ, ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅನ್ನೋದೇ ಆಗಿದ್ರೆ ಕೇಳಿದ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡಬಹುದಿತ್ತು. ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ, ನಮ್ಮ ಮಧ್ಯೆ ಅಂತಹದ್ದೇನಿಲ್ಲ ಅಂತ. ಅದನ್ನ ಬಿಟ್ಟು ಮದುವೆ ಬಗ್ಗೆ ಅವರನ್ನೇ ಕೇಳಬೇಕು ಅಂದ್ರೆ ನೋಡೋ ಜನ ಆದ್ರೂ ಏನ್ ಅನ್ಕೋತಾರಲ್ವಾ. ಈಗ ಕಿಶನ್ ಮತ್ತು ನಮ್ರತಾ ಬಗ್ಗೆ ಮದುವೆ ಸುದ್ದಿ ಹರಿದಾಡ್ತಿರೋದು ಇದೇ ರೀಸನ್ಗೆ. ಆತ್ಮೀಯರೇ, ನಮ್ರತಾ ಗೌಡ ಇದುವರೆಗೂ ತಮ್ಮ ಮದುವೆ ಬಗ್ಗೆ ಎಲ್ಲೂ ಮಾತನಾಡಿಲ್ಲ. ತಮ್ಮ ಹಳೆ ಲವರ್ನ ಬಗ್ಗೆ ಹೇಳ್ಕೊಂಡಿದ್ದಾರೆ ಹೊರತು ಹೊಸ ಲವ್ ಆಗಿದ್ಯಾ, ಮನಸ್ಸನ್ನ ಯಾರಾದ್ರೂ ಕದ್ದಿದ್ದಾರಾ ಅನ್ನೋದ್ರ ಗುಟ್ಟು ಬಿಟ್ಕೊಟ್ಟಿಲ್ಲ. ಬಣ್ಣದ ಲೋಕದಲ್ಲಿರೋರು ಇವತ್ತು ಸ್ನೇಹಿತರಾಗಿದ್ದವರು ನಾಳೆ ಗಂಡ ಹೆಂಡತಿಯಾದ ಅದೆಷ್ಟೋ ಎಕ್ಸಾಂಪಲ್ ಇದೆ. ಎಕ್ಸಾಂಪಲ್ಗೆ ರಾಧಿಕಾ ಯಶ್ ದಂಪತಿಯನ್ನೇ ನೋಡಿ. ರಾಧಿಕಾ ಮತ್ತು ಯಶ್ ಇಬ್ರು ಕೂಡ ಕಿರುತೆರೆ ಮೂಲಕ ಬಣ್ಣದ ಬದುಕಿಗೆ ಕಾಲಿಟ್ಟವರು. ನಂದಗೋಕುಲ ಅನ್ನೋ ಸೀರಿಯಲ್ ಮೂಲಕ ಒಟ್ಟೊಟ್ಟಿಗೆ ಕಿರುತೆರೆ ಪಯಣ ಶುರು ಮಾಡಿದ್ದು. ಆಮೇಲೆ ಇಬ್ರು ಕೂಡ ಒಟ್ಟಿಗೆ ಸಿನಿಮಾ ಮಾಡಿದ್ರು. ಇಬ್ರು ಸ್ಟಾರ್ಗಳಾದ್ರೂ ಕೂಡ ತಮ್ಮ ನಡುವಿನ ಪ್ರೀತಿ ಬಗ್ಗೆ ಎಲ್ಲೂ ಹೇಳಿಕೊಂಡಿರ್ಲಿಲ್ಲ. ಕೊನೆಗೊಂದು ದಿನ ಸರ್ಪ್ರೈಸ್ ಅನ್ನೋ ಹಾಗೆ ತಮ್ಮ ಪ್ರೀತಿ ವಿಷಯವನ್ನ ಎಲ್ಲರ ಮುಂದೆ ಬಿಚ್ಚಿಟ್ಟಿದ್ರು. ಹೀಗಾಗಿ ಯಾರ ಮಧ್ಯೆ ಪ್ರೀತಿ ಇದೆ, ಯಾರ ಸ್ನೇಹಿತರು ಅಂತ ಗೆಸ್ ಮಾಡೋದಿಕ್ಕಾಗಲ್ಲ. ಅದರಲ್ಲೂ ನಮ್ರತಾ ಗೌಡ ವಿಷಯದಲ್ಲಿ ಬಿಗ್ ಬಾಸ್ ಕಾರ್ತಿಕ್ ಹೆಸರು ತುಂಬಾ ಕೇಳಿ ಬರ್ತಾ ಇದೆ. ಇವರಿಬ್ರು ಲವ್ನಲ್ಲಿದ್ದಾರೆ ಅನ್ನೋ ಟಾಕ್ ಇದೆ. ಆದ್ರೆ ಯಾರೂ ಕೂಡ ಮನಬಿಚ್ಚಿ ಮಾತನಾಡಿಲ್ಲ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.